ಹಾಯ್, ಹಲೋ, ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಈ ಒಂದು ಹೊಸ ಆತ್ಮೀಯವಾದಂಥ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು NMMS ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಅದರ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ತಾ ಹೋಗೋಣ. ಮುಖ್ಯವಾಗಿ NMMS ಎಕ್ಸಾಮನ್ನು ಯಾವ ತರಗತಿಯವರು ಬರೀಬಹುದು, ಯಾವ್ಯಾವ ಶಾಲೆಯಲ್ಲಿ ಓದ್ತಾ ಇರುವಂಥವರು ಬರಿಬಹುದು ಮತ್ತು ಅದಕ್ಕೆ ಬೇಕಾದಂಥ ಮೂಲ ದಾಖಲಾತಿಗಳು, ಅರ್ಹತೆಗಳೇನು, ಮತ್ತು ಆ ಒಂದು ಪರೀಕ್ಷೆಯಲ್ಲಿ ಪಾಸಾದರೆ ನಮಗೆ ಏನು ಲಾಭ ಆಗುತ್ತೆ ಮತ್ತು ಆ ಒಂದು ಪರೀಕ್ಷೆಯಲ್ಲಿ ಪಾಸಾಗಲಿಕ್ಕೆ ಕನಿಷ್ಠ ನಾವು ಎಷ್ಟು ಅಂಕಗಳನ್ನು ಪಡೆದುಕೊಳ್ಳಬೇಕು ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನಾವು ವಿವರವಾಗಿ ತಿಳಿದುಕೊಳ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ NMMS ಅಂದರೆ National Means cum Merit Scholarship ಅಂತ. ಅಂದರೆ ನ್ಯಾಷನಲ್ ಮೀನ್ಸ್ ಕಮ್ ಮೆರಿಟ್ ವಿದ್ಯಾರ್ಥಿ ವೇತನ ಯೋಜನೆ. ಇದು ಕೇಂದ್ರ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಒಂದು ಯೋಜನೆ ಆಗಿರುತ್ತೆ. ನಮ್ಮ ರಾಜ್ಯ ಸರ್ಕಾರ ಅಲ್ಲ, ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರದ ಯೋಜನೆ ಅಲ್ಲ ಇದು. ಇದು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂಥ ಒಂದು ಪ್ರಮುಖವಾದಂಥ ಯೋಜನೆ. ಇದನ್ನು ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವಂಥ ಮಕ್ಕಳು ಮತ್ತು ಬಡ ವಿದ್ಯಾರ್ಥಿಗಳು, ಯಾರು ಪ್ರತಿಭಾವಂತ ವಿದ್ಯಾರ್ಥಿಗಳು ಇರ್ತಾರಲ್ವ, ಅವರು ಆರ್ಥಿಕವಾಗಿ ಹಿಂದುಳಿದಿರುವಂಥವರಿಗೆ ಒಂದು ವಿದ್ಯಾರ್ಥಿ ವೇತನವನ್ನು ನೀಡಲಿಕ್ಕೋಸ್ಕರ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೋಸ್ಕರ ಕೇಂದ್ರ ಸರ್ಕಾರ ಜಾರಿಗೆ ತಂದಂಥ ಒಂದು ಯೋಜನೆ ಇದು National Means cum Merit Scholarship ಅನ್ನುವಂಥ ಯೋಜನೆ ಆಗಿದೆ. ಇನ್ನು ಇದರ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಶಿಕ್ಷಣ ಇಲಾಖೆಗಳ ಮುಖ್ಯ ಗುರಿ ಗುಣಾತ್ಮಕ ಶಿಕ್ಷಣವನ್ನು ನೀಡುವುದು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಗುಣಾತ್ಮಕ ಶಿಕ್ಷಣವನ್ನು ನೀಡುತ್ತಾ ದಾಪುಗಾಲು ಇಟ್ಟಿದೆ. ಮುಂದೆ ನೋಡಿ, ಇದರ ಮಹತ್ವವನ್ನು ನೋಡಿ. ಇದರಲ್ಲಿ ಈ ಒಂದು ಪರೀಕ್ಷೆಯನ್ನು ಮುಖ್ಯವಾಗಿ 8ನೇ ತರಗತಿ ವಿದ್ಯಾರ್ಥಿಗಳು ಮಾತ್ರ ಬರೀಲಿಕ್ಕೆ ಅರ್ಹರಾಗಿರ್ತಾರೆ. ಮತ್ತು 9ನೇ ತರಗತಿ, 10ನೇ ತರಗತಿ ಇಲ್ಲ ಬೇರೆ ತರಗತಿಯವರು ಯಾರು ಈ ಒಂದು ಪರೀಕ್ಷೆಯನ್ನು ಬರೆಯೋದಕ್ಕೆ ಅರ್ಹರಲ್ಲ. ಕೇವಲ 8ನೇ ತರಗತಿಯಲ್ಲಿ ಓದ್ತಾ ಇರುವಂಥ ಮಕ್ಕಳು, ಪ್ರಸ್ತುತ ವರ್ಷದಲ್ಲಿ 8ನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ಮಾತ್ರ ಈ ಒಂದು ಪರೀಕ್ಷೆಯನ್ನು ಬರೀಲಿಕ್ಕೆ ಅರ್ಹರಾಗಿರ್ತಾರೆ. ನಂತರ ಈ ಒಂದು ಪರೀಕ್ಷೆಯಲ್ಲಿ 2 ಪೇಪರ್ಗಳು ಇರುತ್ತೆ. ಸಾಮಾನ್ಯವಾಗಿ ಈ ಒಂದು ಪರೀಕ್ಷೆಯನ್ನು ಬರಿಬೇಕಾದ್ರೆ 2 ಪೇಪರ್ಗಳಿರುತ್ತೆ. ಪ್ರತಿ ಪತ್ರಿಕೆ, ಪ್ರಶ್ನೆ ಪತ್ರಿಕೆ 90 ಅಂಕಗಳನ್ನು ಒಳಗೊಂಡಿರುತ್ತೆ. ಪ್ರತಿ ಪೇಪರು 90 ಮಾರ್ಕ್ಸು, ಟೋಟಲ್ 2 ಪೇಪರ್ ಇರ್ತವೆ. 90 ಪ್ಲಸ್ 90 ಅಂದರೆ ಈ 180 ಮಾರ್ಕ್ಸ್ ಆಯಿತು ಒಟ್ಟು. ಈ 180 ಮಾರ್ಕ್ಸ್ನಲ್ಲಿ ನಾವು ಎಷ್ಟು ತೆಗೆದುಕೊಳ್ಬೇಕು ಅಂತ ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಈಗ ಮೊದಲಿಗೆ ನೋಡಿ, ಇದರಲ್ಲಿರುವಂಥ ಪತ್ರಿಕೆಗಳು ಎರಡು ಪೇಪರ್ ಇರ್ತವೆ ಅಂತ ಹೇಳಿದೆ. ಒಂದು GMAT, ಇನ್ನೊಂದು ಸ್ಯಾಟ್ ಅಂತ, SAT SAT ಅಂತ ಒಟ್ಟು ಎರಡು ಪೇಪರ್ಗಳು ಈ ಒಂದು ಪರೀಕ್ಷೆಯಲ್ಲಿ ಇರ್ತವೆ. ಈ ಒಂದು ಪರೀಕ್ಷೆಯ ಮುಖ್ಯ ಉದ್ದೇಶವನ್ನು ನೋಡೋದಾದರೆ, 8ನೇ ತರಗತಿಯಲ್ಲಿ ಓದ್ತಾ ಇರುವಂಥ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸುವುದು ಈ ಒಂದು ಪರೀಕ್ಷೆಯ ಮುಖ್ಯ ಉದ್ದೇಶ. ನಂತರ ಅವರ ಅತ್ಯುತ್ತಮ ವಿದ್ಯಾಭ್ಯಾಸಕ್ಕೆ ವಿದ್ಯಾರ್ಥಿ ವೇತನದ ಮೂಲಕ ಬೆಂಬಲವನ್ನು ನೀಡುವುದು. ಉತ್ತಮ ವಿದ್ಯಾರ್ಥಿಗಳು ಅಂದರೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಯಾರಿರ್ತಾರೆ ಅವರಿಗೆ ವಿದ್ಯಾರ್ಥಿ ವೇತನದ ಮೂಲಕ ಅವರಿಗೆ ಓದೋದಕ್ಕೆ ಇನ್ನೂ ಪ್ರೋತ್ಸಾಹವನ್ನು ನೀಡೋದು ಈ ಒಂದು ಪರೀಕ್ಷೆ ಮುಖ್ಯ ಉದ್ದೇಶ. ನಂತರ ಪ್ರತಿಭಾವಂತ ವಿದ್ಯಾರ್ಥಿಗಳು ಶಾಲೆಯಿಂದ ಹೊರಗುಳಿಯದಂತೆ ತಡೆದು ಅವರು ವಿದ್ಯಾಭ್ಯಾಸ ಮುಂದುವರಿಕೆಗೆ ಪ್ರೇರೇಪಿಸುವುದು. ಈಗ ಪ್ರತಿಭಾವಂತ ವಿದ್ಯಾರ್ಥಿಗಳಿರ್ತಾರೆ, ಆದರೆ ಅವರಿಗೆ ಓದಲು ಆರ್ಥಿಕವಾಗಿ ಸದೃಢರಾಗಿರೋದಿಲ್ಲ. ಅಂದರೆ ಈಗ ಅವ್ರ ಹತ್ರ ಏನು ಬಡತನ ಭಾಳ ಇರುತ್ತೆ, ಅಂದರೆ ಕೆಲಸ ಮಾಡುವಂಥ ಅನಿವಾರ್ಯತೆ ಇರುತ್ತೆ. ಹಾಗಾಗಿ ಕೆಲವೊಂದಷ್ಟು ವಿದ್ಯಾರ್ಥಿಗಳು ಪ್ರತಿಭಾವಂತ ಜಾಣರಿದ್ದರೂ ಕೂಡ ಶಾಲೆಯನ್ನು ಬಿಡುವಂಥ ಅವಕಾಶಗಳಿರುತ್ತೆ. ಅಂಥ ಒಂದು ಸಮಯದಲ್ಲಿ ಅವರನ್ನು ವಿದ್ಯಾರ್ಥಿ ವೇತನ ಕೊಟ್ಟು ಅವರು ಮುಂದೆ ಓದುವಂತೆ ಪ್ರೇರೇಪಣೆ ಮಾಡೋದಕ್ಕೋಸ್ಕರ ಸರ್ಕಾರ ಈ ಒಂದು ಯೋಜನೆಯನ್ನು ಜಾರಿಗೆ ತೆಗೆದುಕೊಂಡು ಬಂದಿದೆ. ಅಂದರೆ ನೋಡಿ, ಇದು ರಾಷ್ಟ್ರಾದ್ಯಂತ ಅಂದರೆ ಭಾರತದಾದ್ಯಂತ ನಡೆಯುತ್ತೆ. ಒಟ್ಟು 1 ಲಕ್ಷ ವಿದ್ಯಾರ್ಥಿ ವೇತನಗಳನ್ನು ನೀಡಲಾಗುತ್ತೆ. ಕೇಂದ್ರ ಸರ್ಕಾರ ಒಟ್ಟು ಈ ಒಂದು ಯೋಜನೆಯಡಿ 1 ಲಕ್ಷ ವಿದ್ಯಾರ್ಥಿಗಳಿಗೆ 1 ಲಕ್ಷ ವಿದ್ಯಾರ್ಥಿ ವೇತನಗಳನ್ನು ನೀಡ್ತಾರೆ. ಅದರಲ್ಲಿ ಪ್ರತಿ ರಾಜ್ಯಕ್ಕೆ ಇಂತಿಷ್ಟು ಅಂತ ನಿಗದಿ ಮಾಡಿರ್ತಾರೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ 5534 ವಿದ್ಯಾರ್ಥಿ ವೇತನವನ್ನು ನಿಗದಿಪಡಿಸಿದ್ದಾರೆ. ನೋಡಿ, ಒಟ್ಟು ನಮ್ಮ ಭಾರತದಾದ್ಯಂತ 1 ಲಕ್ಷ ವಿದ್ಯಾರ್ಥಿಗಳನ್ನು ನೀಡಿದರೆ, ವಿದ್ಯಾರ್ಥಿ ವೇತನಗಳನ್ನು ನೀಡಿದರೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಪರ್ಟಿಕ್ಯುಲರ್ ಆಗಿ 5534 ವಿದ್ಯಾರ್ಥಿ ವೇತನಗಳನ್ನು ನಮ್ಮೊಂದು ರಾಜ್ಯದಿಂದ ಆಯ್ಕೆ ಮಾಡ್ತಾರೆ. ಇದನ್ನು ಮತ್ತೆ ಡಿವೈಡ್ ಮಾಡಿ ಒಂದು ಜಿಲ್ಲೆಗೆ ಇಷ್ಟಿಷ್ಟು ಅಂತ ಅದನ್ನು ಪ್ರತಿ ವರ್ಷ ಡಿವೈಡ್ ಮಾಡ್ತಾರೆ. ಆದರೆ ಅದು ಪರ್ಟಿಕ್ಯುಲರ್ ಆಗಿರಲ್ಲ. ಪರೀಕ್ಷೆಯನ್ನು ಎಷ್ಟು ಮಕ್ಕಳು ಬರೆದಿರ್ತಾರೆ ಅದರ ಮೇಲೆ ಅದನ್ನು ಭಾಗ ಮಾಡ್ತಾ ಹೋಗ್ತಾರೆ. ನಂತರ ಜಿಲ್ಲಾವಾರು ಅದನ್ನು ಹಂಚಿಕೆ ಮಾಡಿ ಪ್ರತಿ ಜಿಲ್ಲೆಯಿಂದ ಇಂತಿಷ್ಟು ವಿದ್ಯಾರ್ಥಿಗಳು ಅಂತ ಆಯ್ಕೆ ಮಾಡ್ತಾರೆ. ಇದನ್ನು ಮತ್ತೆ ವರ್ಗವಾರು ಮೀಸಲಾತಿ ಅಡಿಯಲ್ಲಿ ಪ್ರತಿ ಜಿಲ್ಲೆಗೆ ಇಂತಿಷ್ಟು ಅಂತೇಳಿ ವಿದ್ಯಾರ್ಥಿ ವೇತನಗಳನ್ನು ಹಂಚಲಾಗಿದೆ. ನೋಡಿ, ಪ್ರಮುಖ ಅಂಶಗಳನ್ನು ನೋಡೋದಾದರೆ ಇಲ್ಲಿ ಎರಡು ಪತ್ರಿಕೆಗಳು ಇರ್ತವೆ ಅಂತ ಹೇಳಿದ್ದೆ ನಾನು. ಇನ್ನು ಎರಡು ಪತ್ರಿಕೆಗಳಲ್ಲಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸ್ಯಾಟ್ ಅನ್ನುವಂಥ ಪತ್ರಿಕೆ 8ನೇ ತರಗತಿಯ ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ವಿಷಯಗಳಿಗೆ ಸಂಬಂಧಪಟ್ಟಿರುತ್ತೆ. ಸ್ಯಾಟ್ ಅನ್ನುವಂಥ ಪರೀಕ್ಷೆ ಪ್ರಮುಖವಾಗಿ 8ನೇ ತರಗತಿಯಲ್ಲಿ ಬರುವಂಥ ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ, ಮ್ಯಾಥ್ಸು, ಸೈನ್ಸು ಮತ್ತು ಸೋಷಿಯಲ್ ಸಬ್ಜೆಕ್ಟ್ಸ್ಗೆ ಸಂಬಂಧಪಟ್ಟಿರುವಂಥ ಬಹು ಆಯ್ಕೆ ಪ್ರಶ್ನೆಗಳು ಇರ್ತವೆ. ನೋಡಿ, ಕನ್ಫ್ಯೂಸ್ ಆಗಬೇಡಿ. ಇಲ್ಲಿ ನೀವು ಬರೆಯುವಂಥ ಒಂದು ಪ್ರಶ್ನೆ ಪತ್ರಿಕೆ ಇರಲ್ಲ, ಇದು ಬಹು ಆಯ್ಕೆ ಪ್ರಶ್ನೆಗಳು. ಅಂದರೆ ಪ್ರಶ್ನೆನೂ ಅವರೇ ಕೊಟ್ಟಿರ್ತಾರೆ, ಅದಕ್ಕೆ 4 ಆಪ್ಷನ್ಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಒಂದು ಮಾತ್ರ ಸರಿ ಇರುತ್ತೆ, ಇನ್ನು 3 ತಪ್ಪಿರ್ತವೆ. ಅದರಲ್ಲಿ ಸರಿಯಾಗಿ ಇರುವಂಥದ್ದನ್ನು ನೀವು ಗುರುತಿಸಿ ನಿಮಗೆ ಒಂದು ಉತ್ತರ ಪತ್ರಿಕೆಯನ್ನು ಕೊಟ್ಟಿರ್ತಾರೆ, ಅದರಲ್ಲಿ ತುಂಬ್ತಾ ಹೋಗಬೇಕಾಗುತ್ತೆ. ಇನ್ನು GMAT ಪರೀಕ್ಷೆ ಬಗ್ಗೆ ತಿಳ್ಕೊಳ್ಳೋದಾದರೆ, ಇನ್ನು GMAT ಪರೀಕ್ಷೆ ಬಗ್ಗೆ ನೋಡೋದಾದರೆ ಇದು ಬೌದ್ಧಿಕ ಸಾಮರ್ಥ್ಯ, ವಿದ್ಯಾರ್ಥಿಗಳ ಬೌದ್ಧಿಕ ಸಾಮರ್ಥ್ಯವನ್ನು ಅಳೆಯುವಂಥ ಪೇಪರ್ ಆಗಿರುತ್ತೆ. ನೋಡಿ, ಈ ಸ್ಯಾಟ್ ಅನ್ನುವಂಥ ಪರೀಕ್ಷೆ ನಿಮ್ಮ ತರಗತಿಯಲ್ಲಿರುವಂತಹ ಸಬ್ಜೆಕ್ಟ್ಗಳಿಗೆ ರಿಲೇಟೆಡ್ ಆಗಿದ್ರೆ, ಈ GMAT ಅನ್ನುವಂಥ ಪರೀಕ್ಷೆಯಲ್ಲಿ ನಿಮ್ಮ ಮೆಂಟಲ್ ಎಬಿಲಿಟಿ ಅಂದರೆ ನಿಮ್ಮ ಬೌದ್ಧಿಕ ಸಾಮರ್ಥ್ಯವನ್ನು ಅಳೆಯುವಂಥ ಪರೀಕ್ಷೆ ಆಗಿರುತ್ತೆ. ಇದರಲ್ಲಿ ಚಿತ್ರ, ಸಂಖ್ಯೆ, ಅಕ್ಷರಗಳು, ತರ್ಕಿಸುವುದು ಇತ್ಯಾದಿ ಪ್ರಶ್ನೆಗಳಿರುತ್ತವೆ. ಅಂದರೆ ನಂಬರ್ ಸೀರೀಸು, when diagrams, ಆಮೇಲೆ ಸರಣಿಗಳನ್ನ ಕೊಟ್ಟಿರ್ತಾರೆ. ಅದರಲ್ಲಿ ಒಂದು ಸಂಖ್ಯೆ ತಪ್ಪಿರುತ್ತೆ, ಅದು ಯಾವುದು ಅಂತ ಗುರುತಿಸೋದಿರುತ್ತೆ. ನಂತರ ಸಂಖ್ಯೆಗಳಲ್ಲಿ ಒಂದು ಅಂಕಿ ಬಿಟ್ಟೋಗಿರುತ್ತೆ, ಆ ಅಂಕಿ ಯಾವುದು ಅಂತ ನಾವು ಗುರುತಿಸೋದಿರುತ್ತೆ. ಈ ರೀತಿಯಾಗಿ ನಮ್ಮ ಮೆಂಟಲ್ ಎಬಿಲಿಟಿಗೆ ಅಂದರೆ ಬೌದ್ಧಿಕ ಸಾಮರ್ಥ್ಯಕ್ಕೆ ತಕ್ಕಂತೆ ಈ ಒಂದು ಪೇಪರ್ ಇರುತ್ತೆ. ಇದು ನಿಮ್ಮ ಸಬ್ಜೆಕ್ಟ್ಗಳಲ್ಲಿ ಇರೋದಿಲ್ಲ, ಬಹಳಷ್ಟು ಈಸಿಯಾಗಿರುತ್ತೆ. ಇದನ್ನು ನಾನು ಇಲ್ಲಿವರೆಗೂ ನಡೆದಂತಹ ಎಲ್ಲ ಒಂದು ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ತರ್ತಾ ಹೋಗ್ತೀನಿ. ಅದೆಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಲಭ್ಯವಾಗಬೇಕಾದ್ರೆ ನೀವು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ಒಂದು ಚಾನಲ್ ಲಿಂಕ್ ಕೊಟ್ಟಿದ್ದೀನಿ. WhatsApp channel link ಇದೆ, ವಾಟ್ಸಪ್ ಗ್ರೂಪ್ ಲಿಂಕ್ ಇದೆ. ಇದರಲ್ಲಿ ನೀವು ಜಾಯಿನ್ ಆಗೋದ್ರಿಂದ ನಾವು ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳು, PDFಗಳು, ವಿಡಿಯೋ ಪಾಠಗಳು, question papers, MCQs, model question papers ಇವೆಲ್ಲವನ್ನು ನಾವು ನಮ್ಮ ವಾಟ್ಸಪ್ ಚಾನಲ್ನಲ್ಲಿ ಹಾಕಿದ್ದೀವಿ. ನಿಮಗೆ ಅದು ಬಹಳ ಸ್ಟಡಿ ಮಾಡಲಿಕ್ಕೆ ಬಹಳ ಹೆಲ್ಪ್ ಆಗುತ್ತೆ. ನೀವು ಅದನ್ನು ಬಳಸ್ಕೊಂಡು ಪ್ರಾಕ್ಟೀಸ್ ಮಾಡಿದ್ದೆ ಆದರೆ ಈ ಒಂದು ಪರೀಕ್ಷೆಯಲ್ಲಿ ಅತಿ ಸುಲಭವಾಗಿ ಯಶಸ್ಸನ್ನು ಗಳಿಸ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಸಾಧ್ಯವಾದಷ್ಟು ಶೇರ್ ಮಾಡಿ, ಅವರು ಕೂಡ ತಿಳಿದುಕೊಳ್ಳಿ. ಮುಂದೆ ನೋಡ್ತಾ ಹೋಗೋಣ. ನೋಡಿ, ಇದು ಎರಡು ಪೇಪರ್ ಬಗ್ಗೆ ನಾವೀಗ ತಿಳ್ಕೊಂಡ್ವಿ. ಇನ್ನು ನಂತರ ವಸ್ತುನಿಷ್ಠ ಮಾದರಿ ಅಂದರೆ ಬಹು ಆಯ್ಕೆಯ 4 ಪ್ರಶ್ನೆಗಳ 4 ಆಯ್ಕೆಗಳಲ್ಲಿ ಸರಿಯಾದ ಒಂದು ಉತ್ತರವನ್ನು ಗುರುತಿಸಿ ಆರಿಸಬೇಕಾಗಿರುತ್ತೆ. ಯಾವುದೇ ನೆಗೆಟಿವ್ ಅಂಕ ಇರೋದಿಲ್ಲ. ಅಂದರೆ ತಪ್ಪಾದರೆ ಕೆಲವೊಂದಷ್ಟು ಸರಿಯಾಗಿರುವಂಥ ಅಂಕಗಳನ್ನು ಕಡಿಮೆ ಮಾಡ್ತಿರ್ತಾರೆ. ಆ ರೀತಿಯಾದಂಥ ಯಾವುದೇ ಒಂದು ನೆಗೆಟಿವ್ ಮಾರ್ಕಿಂಗ್ ಈ ಒಂದು ಪರೀಕ್ಷೆಯಲ್ಲಿ ಇರೋದಿಲ್ಲ. ಹಾಗಾಗಿ ನಾವು 180 ಪ್ರಶ್ನೆಗಳಿಗೆ 180 ಪ್ರಶ್ನೆಗಳನ್ನು ಉತ್ತರಿಸಿ ಬಂದರೆ ಬಹಳ ಒಳ್ಳೆಯದು. ನಾನು ಆಗಲೇ ಹೇಳಿದೆ, ಈ GMAT ಅನ್ನುವಂಥ ಪರೀಕ್ಷೆಗೆ 90 ಅಂಕಗಳದ್ದಿರುತ್ತೆ, ಸ್ಯಾಟ್ ಅನ್ನುವಂಥ ಪರೀಕ್ಷೆ ಕೂಡ 90 ಅಂಕಗಳದ್ದಿರುತ್ತೆ. ಒಟ್ಟು 180 ಪ್ರಶ್ನೆಗಳಿರ್ತವೆ ಮತ್ತು ಅದಕ್ಕೆ 180 ಅಂಕಗಳಿರ್ತವೆ. ನಿಮಿಷಗಳು ಕೂಡ 90 ನಿಮಿಷ. ಈ ಒಂದು GMAT ಅನ್ನುವಂಥ ಪೇಪರ್ಗೆ 90 ನಿಮಿಷ, ಇದಕ್ಕೂ ಕೂಡ 90 ನಿಮಿಷ. ಅಂದರೆ ಒಂದು ನಿಮಿಷದಲ್ಲಿ ನೀವು ಒಂದು ಪ್ರಶ್ನೆಗೆ ಉತ್ತರವನ್ನು ಹಾಕಬೇಕಾಗಿರುತ್ತೆ. ಇಲ್ಲಿ ಸಮಯ ನಿಮ್ಮ ಅತಿ ದೊಡ್ಡ ವೈರಿಯಾಗಿರುತ್ತೆ. ಹಾಗಾಗಿ ನೀವು ಬಹಳ ಬೇಗ ಬೇಗ ಕೊಟ್ಟಿರುವಂಥ ಕಾಲಾವಕಾಶದಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಬೇಕಾದ್ರಿಂದ ನೀವು ಬಹಳಷ್ಟು ಓಲ್ಡ್ ಕ್ವಶನ್ ಪೇಪರ್ಸನ್ನು ಬಿಡಿಸೋದಾಗಲಿ, ಇಲ್ಲ ಹಳೆಯ ಒಂದು ವರ್ಷದ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೀವು ಬಿಡಿಸಿದ್ದೇ ಆದರೆ, ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ನೀವು ಈ ಒಂದು ಪರೀಕ್ಷೆಯಲ್ಲಿ ಸುಲಭವಾಗಿ ತೇರ್ಗಡೆ ಆಗಬಹುದು. ಇನ್ನು ಮುಂದೆ ನೋಡೋಣ. ನಿಮಗೆ ಪ್ರಶ್ನೆ ಪತ್ರಿಕೆ ಬೇರೆ ಇರುತ್ತೆ, OMR ಅಂದರೆ ಉತ್ತರ ಪತ್ರಿಕೆ ಬೇರೆ ಇರುತ್ತೆ. ನೀವು ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಯನ್ನು ನೋಡಿ ಸರಿಯಾದಂಥ ಉತ್ತರವನ್ನು OMR ಶೀಟ್ನಲ್ಲಿ ಆಪ್ಷನ್ಗಳ ರೀತಿಯಲ್ಲಿ ಈ ರೀತಿಯಾಗಿ ಕೊಟ್ಟಿರ್ತಾರೆ, A B C D ಅಂತ. ಈಗ ಆಪ್ಷನ್ ಯಾವ ಸರಿ ಇರುತ್ತೋ ಅದಕ್ಕೆ ಸಂಪೂರ್ಣವಾಗಿ ಅದನ್ನು ತುಂಬಬೇಕಾಗುತ್ತೆ. ಈಗ ಆಪ್ಷನ್ ಡಿ ಸರಿ ಇತ್ತು ಅಂತಂದರೆ ಈ ರೀತಿಯಾಗಿ ಅದನ್ನು ಸಂಪೂರ್ಣವಾಗಿ ಶೇಡ್ ಮಾಡಬೇಕಾಗತ್ತೆ. ಅದನ್ನು ನಾನು ಬೇಕಿದ್ರೆ OMR ಶೀಟ್ಗೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾದಂಥ ವಿಡಿಯೋವನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ಅದನ್ನು ಮುಂದೆ ನೋಡ್ತಾ ಹೋಗೋಣ. ಇನ್ನು ಈ ಒಂದು ಪರೀಕ್ಷೆಯನ್ನು ಬರೀಲಿಕ್ಕೆ ಅರ್ಹತೆಯನ್ನು ನೋಡೋದಾದರೆ, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ 8ನೇ ತರಗತಿ ವಿದ್ಯಾರ್ಥಿಗಳು ಮಾತ್ರ NMMS ಪರೀಕ್ಷೆಯನ್ನು ಬರೆಯಲು ಅರ್ಹರಾಗಿರ್ತಾರೆ. ನೋಡಿ, ಇದು ಅನುದಾನಿತ ಶಾಲೆಗಳು ಅಂದರೆ ಏಡೆಡ್ ಸ್ಕೂಲ್ಸ್ ಇರ್ತಾವಲ್ಲ, ಗೌರ್ಮೆಂಟ್ ಅಂಡರಲ್ಲಿ ಇರುವಂಥ ಏಡೆಡ್ ಸ್ಕೂಲ್ಸು ಮತ್ತು ಗೌರ್ಮೆಂಟ್ ಸ್ಕೂಲ್ಸು, ಅದರಲ್ಲಿ ಓದ್ತಾ ಇರುವಂಥ 8ನೇ ತರಗತಿ ವಿದ್ಯಾರ್ಥಿಗಳು ಮಾತ್ರ ಬರೀಬಹುದು. ಯಾವುದೇ ಪ್ರೈವೇಟ್ ಸ್ಕೂಲ್ ಆಗಿರ್ಬೋದು ಅಥವಾ ಇವು ವಸತಿ ಶಾಲೆಗಳಿರ್ತವೆ, ಮೊರಾರ್ಜಿ ಸ್ಕೂಲ್ಸು ಮತ್ತು ನವೋದಯ ಸ್ಕೂಲ್ಸು, ಅಂಥ ಶಾಲೆಯ ವಿದ್ಯಾರ್ಥಿಗಳು, ಸೈನಿಕ್ ಸ್ಕೂಲ್ಸು, ಆದರ್ಶ ಸ್ಕೂಲು, ಇಂಥ ಆ ಥರದ ವಿದ್ಯಾರ್ಥಿಗಳು ಈ ಒಂದು ಪರೀಕ್ಷೆಯನ್ನು ಬರೀಲಿಕ್ಕೆ ಅರ್ಹರಲ್ಲ. ಹಾಗಾಗಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂಥ ಮಕ್ಕಳಿಗೆ ಇದೊಂದು ಸದಾವಕಾಶ ಆಗಿರೋದ್ರಿಂದ ನೀವು ಈ ಒಂದು ಪರೀಕ್ಷೆಯಲ್ಲಿ ಪಾಸಾದರೆ ಪ್ರತಿ ತಿಂಗಳು ನಿಮಗೆ ಎಷ್ಟು ಅಮೌಂಟ್ ಬರುತ್ತೆ ಅನ್ನೋದನ್ನು ಮುಂದೆ ಹೇಳ್ತೀನಿ, ಕೊನೆಯವರೆಗೂ ವಿಡಿಯೋನ ನೋಡಿ. ಇನ್ನು ಮತ್ತೆ ಏನು ಅರ್ಹತೆ ಬೇಕು ಅಂತಂದರೆ, ಆ ಒಂದು ವಿದ್ಯಾರ್ಥಿಗಳದ್ದು ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಇರುತ್ತೆ. ಆ ಒಂದು ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ ಇನ್ಕಮ್ ಕೊಟ್ಟಿರ್ತಾರೆ. ಅಂದರೆ ಒಂದು ವರ್ಷದ ಆ ಕುಟುಂಬದ ಆದಾಯ ಎಷ್ಟು ಅಂತ ಆ ಒಂದು ಸರ್ಟಿಫಿಕೇಟ್ನಲ್ಲಿ ಕೊಟ್ಟಿರ್ತಾರೆ. ಅದು 1,50,000 ಅಥವಾ ಅದಕ್ಕಿಂತ ಕಡಿಮೆ ಇರಬೇಕು. ಅದಕ್ಕಿಂತ ಜಾಸ್ತಿ ಇದ್ದರೆ ಅವರು ಈ ಒಂದು ಪರೀಕ್ಷೆಯನ್ನು ಬರೆಯೋಕ್ಕೆ ಅರ್ಹರಲ್ಲ. ಗೊತ್ತಾಯ್ತಾ? ಇದು ಕ್ಲಿಯರ್ ಆಯ್ತಲ್ವಾ? ನಂತರ ಮುಂದೆ ನೋಡಿ, 7ನೇ ತರಗತಿ ವಾರ್ಷಿಕ ಪರೀಕ್ಷೆಯಲ್ಲಿ ಸಾಮಾನ್ಯ ಹಾಗೂ ಇತರೆ ವಿದ್ಯಾರ್ಥಿಗಳ 55% ಅಂಕಗಳನ್ನು ಪಡೆದಿರಬೇಕು. ಇದು ಆಲ್ಮೋಸ್ಟ್ ಆಲ್ ಎಲ್ಲರೂ ತಗೊಂಡಿರ್ತೀರಿ, 55% ಆಗಿರಬೇಕು. ನಂತರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಾಗೂ ವಿಕಲಚೇತನ ಅಂದರೆ ಹ್ಯಾಂಡಿಕ್ಯಾಪ್ಟ್ ಇರ್ತಾರಲ್ಲ ಅಂಥ ಮಕ್ಕಳು 5%ರಷ್ಟು ಕಡಿಮೆ, ಅಂದರೆ ಈ 55ರಲ್ಲಿ 5ನ್ನು ಕಡಿಮೆ ಮಾಡಿದ್ರೆ 50%ರಷ್ಟು ಅಂಕಗಳನ್ನು ಪಡೆದುಕೊಂಡಿರಬೇಕು. ಇದು ಆಲ್ಮೋಸ್ಟ್ ಆಲ್ ಎಲ್ಲರೂ ಪಡೆದುಕೊಂಡಿರ್ತೀರಿ. ಇನ್ನು ಇನ್ಕಮ್ ಕೂಡ ಇದನ್ನು ಸ್ವಲ್ಪ ನೀವು ನಿಮ್ಮ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟನ್ನು ಚೆಕ್ ಮಾಡಬೇಕಾಗತ್ತೆ. ಇನ್ನು ಮೂರನೇ ಒಂದು ಅರ್ಹತೆ ನೋಡಿ, ರಾಜ್ಯ ಕೇಂದ್ರ ಸರ್ಕಾರಗಳು ನಡೆಸುವ ವಸತಿಯುತ ಶಾಲೆ ಮಕ್ಕಳಿಗೆ ಈ ಪರೀಕ್ಷೆ ಅನ್ವಯಿಸುವುದಿಲ್ಲ. ನೋಡಿ, ಇದು ಮೊರಾರ್ಜಿ ಶಾಲೆ, ನವೋದಯ ಶಾಲೆ, ಕೇಂದ್ರೀಯ ವಿದ್ಯಾಲಯ ಮತ್ತು ಸೈನಿಕ ಶಾಲೆ, ಈ ಥರ ವಸತಿ ಶಾಲೆಗಳು ಇರ್ತಾವಲ್ಲ ಅಂಥ ಮಕ್ಕಳು ಈ ಒಂದು ಪರೀಕ್ಷೆಯನ್ನು ಬರೀಲಿಕ್ಕೆ ಎಲಿಜಿಬಲ್ ಇರೋದಿಲ್ಲ. ಅರ್ಹತೆಗಳು ಎಲ್ಲ ಕ್ಲಿಯರ್ ಆಯಿತು ಅಂದ್ಕೊಂಡಿದ್ದೀನಿ. ನಂತರ ನೋಡಿ, ಈಗ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ನೋಡಿ, ಸ್ಯಾಟ್ ಪರೀಕ್ಷೆಯಲ್ಲಿ 90 ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಪ್ರತಿ ಪ್ರಶ್ನೆಗೂ ಒಂದು ಅಂಕದಂತೆ 90 ಅಂಕಗಳಿರ್ತವೆ. ನಿಮಿಷ ಕೂಡ 90 ನಿಮಿಷ, ಟೈಮು 90 ನಿಮಿಷ, ಮಾರ್ಕ್ಸು 90 ಮಾರ್ಕ್ಸು, ಪ್ರಶ್ನೆಗಳು ಇರೋದು ಕೂಡ 90, ಎಲ್ಲವೂ 90 90 90. ಇದು GMAT ಪರೀಕ್ಷೆಗೆ ಸಂಬಂಧಪಟ್ಟಂತೆ. ಇನ್ನು ಸ್ಯಾಟ್ ಪರೀಕ್ಷೆಯಲ್ಲಿ ಅಂದರೆ ಇದು ಮೆಂಟಲ್ ಅಬಿಲಿಟಿ ಸಂಬಂಧಪಟ್ಟದ್ದು, ಇದು ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥ ಪೇಪರು. ಇದರಲ್ಲಿ ಕೂಡ 90 ಪ್ರಶ್ನೆಗಳಿರ್ತವೆ. ಅಂದರೆ ಇದರಲ್ಲಿ ಭಾಷಾವಾರು ಪ್ರಶ್ನೆಗಳನ್ನು ವಿಭಾಗ ಮಾಡಿದ್ದಾರೆ. ನೋಡಿ, ವಿಜ್ಞಾನ ವಿಷಯದಲ್ಲಿ 35 ಪ್ರಶ್ನೆಗಳು ಬರ್ತವೆ. ಇನ್ನು ಗಣಿತ ವಿಷಯದಿಂದ 20 ಪ್ರಶ್ನೆಗಳು ಬಂದರೆ ಉಳಿದಂಥ 35 ಪ್ರಶ್ನೆಗಳು ಸಮಾಜ ವಿಜ್ಞಾನ ಸಬ್ಜೆಕ್ಟಿಂದ ಬರ್ತವೆ. ಹಾಗಾಗಿ ನೀವು ನಿಮ್ಮ ಒಂದು ಸಬ್ಜೆಕ್ಟ್ಗಳಿದೆಯಲ್ಲ, ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನವನ್ನು ಸರಿಯಾಗಿ ಅಭ್ಯಾಸ ಮಾಡಬೇಕಾಗತ್ತೆ. ಇನ್ನು ಈ ಒಂದು ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳನ್ನು ತೆಗೆದುಕೊಂಡ್ರೆ ನಾವು ಪಾಸ್ ಆಗ್ಬೋದು ಅನ್ನುವಂಥದ್ದು ಎಲ್ಲರಿಗಿರುವಂಥ ಪ್ರಶ್ನೆ. ಅದಕ್ಕೆ ಇಲ್ಲಿ ಉತ್ತರ ಇದೆ ನೋಡಿ, ಎರಡೂ ಪತ್ರಿಕೆಗಳು ಸೇರಿ ಒಟ್ಟು ಕನಿಷ್ಠ 40%ರಷ್ಟು ಅಂಕಗಳನ್ನು, ಅಂದರೆ ಈ ಪೇಪರಲ್ಲಿ 90ಕ್ಕೆ 36, ಇದರಲ್ಲಿ ಕೂಡ 90ಕ್ಕೆ 36ನ್ನು ತೆಗೆದುಕೊಂಡ್ರೆ ಅವರು ಎಲಿಜಿಬಲ್ ಆಗ್ತಾರೆ.
ನೋಡಿ, ಇವರಿಗೆ ಸ್ಕಾಲರ್ಶಿಪ್ ಬರುತ್ತೆ ಅಂತ ಹೇಳ್ತಾ ಇಲ್ಲ, ಅವರು ಎಲಿಜಿಬಲ್ ಆದರು. ನಂತರ ಇದು ಸಾಮಾನ್ಯ ವರ್ಗ ಮತ್ತು ಇತರೆ ವರ್ಗದವರಿಗೆ ಆಯ್ತು. ಇನ್ನು SC ಮತ್ತು ST ವಿದ್ಯಾರ್ಥಿಗಳಿಗೆ 90ಕ್ಕೆ 29 ಅಂಕಗಳನ್ನು ತೆಗೆದುಕೊಂಡ್ರೆ ಸಾಕು. ಅವರು SC ಮತ್ತು ST ವಿದ್ಯಾರ್ಥಿಗಳು ಇದರಲ್ಲಿ 90ಕ್ಕೆ 29, ಇದರಲ್ಲಿ ಕೂಡ 90ಕ್ಕೆ 29 ಅಂಕಗಳನ್ನು ಕನಿಷ್ಠವಾಗಿ ತೆಗೆದುಕೊಳ್ಳಬೇಕು ಎಲಿಜಿಬಲ್ ಆಗೋದಕ್ಕೆ. ಇನ್ನು ಕರ್ನಾಟಕ ರಾಜ್ಯದಲ್ಲಿ 5534 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡ್ತಾರೆ. ಈ 5534 ವಿದ್ಯಾರ್ಥಿಗಳಿಗಿನ್ನ ಹೆಚ್ಚಿಗೆ ವಿದ್ಯಾರ್ಥಿಗಳು ಎಲಿಜಿಬಲ್ ಆದರೆ, ಅರ್ಹರಾದರೆ, ಆ ಒಂದು ಸಮಯದಲ್ಲಿ 10,000ದಲ್ಲಿ, ಈಗ ಉದಾಹರಣೆಗೆ 10,000 ವಿದ್ಯಾರ್ಥಿಗಳು ಎಲಿಜಿಬಲ್ ಆದರು ಅಂತ ತಿಳಿದುಕೊಳ್ಳಿ. ಈ 10,000 ವಿದ್ಯಾರ್ಥಿಗಳಲ್ಲಿ ಅವರು 5,554 ವಿದ್ಯಾರ್ಥಿಗಳಿಗೆ ಮಾತ್ರ ವಿದ್ಯಾರ್ಥಿ ವೇತನವನ್ನು ಕೊಡ್ತಾರೆ. ಅಂದರೆ ಅವರು ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥವ್ರು 5,534 ಜನ ಯಾರಿರ್ತಾರೆ ನೋಡಿ, ಅಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಇನ್ನು ಉಳಿದಂಥವ್ರನ್ನ ತೆಗಿತಾರೆ. ಅವರು ಎಲಿಜಿಬಲ್ ಆದರೂ ಕೂಡ ಅವರಿಗೆ ವಿದ್ಯಾರ್ಥಿ ವೇತನ ಬರೋದಿಲ್ಲ. ಹಾಗಾಗಿ ಇದು ನೀವು ಸರಿಯಾಗಿ ಗಮನದಲ್ಲಿಟ್ಟುಕೊಂಡು ಕರೆಕ್ಟಾಗಿ ಅಭ್ಯಾಸವನ್ನು ಮಾಡಬೇಕಾಗತ್ತೆ, ಪ್ರಾಕ್ಟೀಸನ್ನು ಮಾಡಬೇಕಾಗತ್ತೆ. ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ಇದರಲ್ಲಿ NMMS ಬಗ್ಗೆ ವಿದ್ಯಾರ್ಥಿಗಳಲ್ಲಿದ್ದಂತಹ ಎಲ್ಲ ಒಂದು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸಿದ್ದೀನಿ. ಇನ್ನೂ ಏನಾದರೂ ನಿಮಗೆ ಡೌಟ್ ಇತ್ತು ಅಂತಂದರೆ ನಮ್ಮ WhatsApp ಚಾನಲಲ್ಲಾಗಲಿ ಅಥವಾ ಈ ಒಂದು ವಿಡಿಯೋದ ಕಮೆಂಟ್ಸ್ ಬಾಕ್ಸ್ನಲ್ಲಾದರೂ ನೀವು ತಿಳಿಸಿ. ಅದನ್ನು ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಪರಿಹಾರ ಮಾಡ್ತೀನಿ, ಅಥವಾ ಆ ಒಂದು ಕಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಒಂದು ಪ್ರಶ್ನೆಗೆ ನಾನು ಉತ್ತರವನ್ನು ಹೇಳ್ತೀನಿ, ನಿಮಗೆ ಕ್ಲಾರಿಟಿಯನ್ನು ಅಲ್ಲೇ ಕೊಡ್ತೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.